ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ನಾನಾದ್ಮೇಲೆ ಇನ್ನೊಬ್ಬ, ನಾನು ಇದು ನನ್ನ ತಲೆಯಲ್ಲಿಲ್ಲ. ಸುಳ್ಳು 100 ಸಾರಿ ಹೇಳಿದ್ರೆ ಸುಳ್ಳೆ. ಸುಳ್ಳನ್ನು ನಿಜ ಮಾಡ್ತೀನಿ ಅಂತ ಹೋಗಿ ಏನಾದರೂ ಪರಿಸ್ಥಿತಿ ಇವತ್ತು ಲೋಕಸಭೆ ಅಧಿವೇಶನದಲ್ಲಿ ನಡೀತಾ ಇದ್ದಾಗ ತಾವು ಓದಿದ್ದೀರಿ ರಮೇಶ್ ಅವರೇ. ಅದಕ್ಕೋಸ್ಕರವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ಮಂಗಳ ಎಕ್ಸ್ಪ್ರೆಸ್ಸು ಮತ್ತೊಂದು ಎಕ್ಸ್ಪ್ರೆಸ್ ಎಲ್ಲ ಹೋಗಿದೆ. ಎಷ್ಟು ವರ್ಷ ಆಗಿತ್ತು ಕುಕ್ಕೆಯಿಂದ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಎಲೆಕ್ಟ್ರಿಫಿಕೇಷನ್ ಆಗಬೇಕಾಗಿತ್ತು? ಬ್ರಿಟಿಷ್ನವ್ರ ಕಾಲದ್ದು, ನಾಗರಾಜ್ ಅವರೇ, ಹುಚ್ಚಯ್ಯನವರೇ, ಬ್ರಿಟಿಷ್ನವ್ರ ಕಾಲದ್ದು ಮಾಡಿದ್ರೆ ಎಲೆಕ್ಟ್ರಿಫಿಕೇಷನು ಸೋಮಣ್ಣ ಬರಬೇಕಾಯ್ತು. ಅಲ್ಲೊಂದು ಸಣ್ಣದೊಂದು ಒಂದು ರಿಮೂವ್ ಸ್ಟೇಷನ್ ಮಾಡಿರಲಿಲ್ಲ ಒಂದು ಇದಕ್ಕೆ KB ಬೆಸ್ಕಾಮ್ನವರು. ಏನೇನು ಆಗ್ತಾ ಇದೆ ಬನ್ನಿ ತೋರಿಸ್ಕೊಂಡು ಬರ್ತೀನಿ. ಅದಕ್ಕೋಸ್ಕರವಾಗಿ ಟ್ರೈನ್ ಓಡಬೇಕಾದ್ರೆ ಟ್ರ್ಯಾಕು ಬೇಕು, ಸವಲತ್ತು ಬೇಕು. ಟ್ರ್ಯಾಕ್ ಇಲ್ದಿರ ಓಡಿಸೋದು ಭಾರಿ ಸುಲಭ, ಟ್ರ್ಯಾಕಿನ ಮೇಲೆ ಓಡಿಸೋದು ಸುಲಭದ ಕೆಲಸ ಅಲ್ಲ. ಟ್ರೈನ್ ಏನಿದ್ರು ಟ್ರ್ಯಾಕ್ ಮೇಲೆ ಹೋದರೆ ಮಾತ್ರ ಟ್ರೈನು. ಬಾಯಿನಲ್ಲಿ ಹೇಳ್ದಂಗೆಲ್ಲ ಟ್ರೈನ್ ಓಡಲ್ದು ರಮೇಶಣ್ಣ, ಬೇಜಾರು ಮಾಡ್ಕೋಬೇಡ. ಇನ್ಮೇಲೆ ಸ್ವಲ್ಪ ಬದಲಾವಣೆ ಆಗು, ದಯವಿಟ್ಟು ಬದಲಾವಣೆ ಆಗು. ಅಲ್ಲ ಅಲ್ಲ, ಒಂದು ನಿಮಿಷ ಅದಿರಲಿ. ನಾನು ಯಾಕೆ ಇದು ಹೇಳ್ತೀನಿ ಅಂದರೆ, ರಾಜಕಾರಣ ನಮ್ಮ ಅಪ್ಪನ ಆಸ್ತಿನೂ ಅಲ್ಲ, ನಮ್ಮ ತಾತನ ಆಸ್ತಿನೂ ಅಲ್ಲ. ನಮ್ಮಂಥವ್ರು ಸುಮಾರು ಜನ ಬಂದವ್ರೆ, ಸುಮಾರು ಜನ ಹೋಗವ್ರೆ. ಒಂದು MP ಕಚೇರಿ ಇರಲಿಲ್ಲ, ಗೊತ್ತೇನ್ರಿ? ಇದ್ಯಾರ ಮಾತಾಡ್ತೀರಾ ನೀವು? ಅದು ಎಲ್ಲಿ ಮಾಡಿದ್ದೀನಿ? ನೀವು ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಮಾಡಿದ್ದೀನಿ. ನಂದಲ್ಲ ಇದು. ಜನಗಳು ಯಾರೋ ಬರ್ತಾರೆ, ಏನೋ ಒಂದಷ್ಟು ಅನುಕೂಲ ಆಯ್ತವೆ. ಇನ್ನೊಬ್ರಿಗೆ ಹೆದರ್ಕೊಂಡು ಜೀವನ ಮಾಡೋಕ್ಕೆ ನಾನು ಬಂದಿಲ್ಲ. ನಾನು ಬೆಂಗಳೂರಿನವನು, ನಾನು ಇಲ್ಲಿ ಯಾವ ರಾಜಕಾರಣ ಮಾಡೋಕ್ಕೂ ಬಂದಿಲ್ಲ. ನಾನು ಒಂದಷ್ಟು ಒಳ್ಳೆ ಕೆಲಸ ಮಾಡಬೇಕು, ನಾನು ಇತಿಮಿತಿಯಲ್ಲಿ ಏನಿದೆ ಅದು ಮಾಡೋಗ್ತೀನಿ. ನಿಜ, ನಮ್ಮದೇ ಸರ್ಕಾರ ಇದ್ದಾಗ ಆಡಳಿತ ವ್ಯವಸ್ಥೆ ಬೇರೆ ಇರ್ತದೆ, ಬೇರೆ ಬೇರೆ ಸರ್ಕಾರಗಳಿದ್ದಾಗ ಅದರದೇ ಆದಂಥ ಒಂದು ಆಡಳಿತ ಇರ್ತದೆ. ಇಲ್ಲಿ ಬಿಡಿ. ಅದಕ್ಕೋಸ್ಕರವಾಗಿ ನಿಮ್ಮ ಬೇಡಿಕೆಗಳೇನಿದೆ ನಾನು ಅದನ್ನು ಬರ್ದು ಕಳಿಸ್ತೀನಿ. ತುಮಕೂರು ಹಾಸನ ನಡುವೆ ಮೆಮೊ ಟ್ರೈನ್ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದರೆ ತುಂಬ ದೂರ ಆಯ್ತದೆ, 2 ಸ್ಟೇಷನು 3 ಸ್ಟೇಷನು. ನಾನು ಇವಾಗ ತಕ್ಷಣಕ್ಕೆ ತಿಪಟೂರು, ಅರಳುಗುಪ್ಪೆ, ತುಮಕೂರು ಮತ್ತು ಬೆಂಗಳೂರಿಗೆ ಇನ್ನೊಂದು ಮೆಮೊ ಟ್ರೈನನ್ನು ಈಗಾಗಲೇ ಮಾಡೋದಕ್ಕೆ ಏನೇನೋ ಮಾಡ್ತಾಯಿದ್ದೀನಿ. ಅದಲ್ದಿರ ಶಿವಮೊಗ್ಗಕ್ಕೆ ನಾನು ಬಂದಮೇಲೆ 2 ಟ್ರೈನ್ ಮುಟ್ಟೋ, ಅದು ಹೇಳೇವಲ್ರಿ ನೀವು. ತಿರುಪತಿಗೆ ಚಿಕ್ಕಮಂಗ್ಳೂರಿಂದ ಯಜಮಾನ್ರೆ ಕನಸು, 50 ವರ್ಷದ ಕನಸು. ಇವಾಗ ಇದು ಖಾನಾಪುರದಿಂದ ದೆಹಲಿಗೆ ಮುಂದಿನ ವಾರ ಓಪನ್ ಮಾಡ್ತಾಯಿದ್ವಿ. ಎಲ್ಲೆಲ್ಲಿ ಎಲ್ಲೆಲ್ಲಿ ಕೆಲಸ ನಿಂತೋಗಿತ್ತು 30 ವರ್ಷ 40 ವರ್ಷ ಕೂತ್ಕೊಂಡು ಮಾಡಿ ಮಟ್ಟಿ ನನ್ನ 45 ವರ್ಷದ ಅನುಭವನ ಹಂಚಿಕೆ ಮಾಡಿಕೊಂಡು 24 ಗಂಟೆ 24x7 ನೀವು ಕೊಟ್ಟಿರೋ ಓಟ್ಗೆ ಇಡೀ ದೇಶಕ್ಕೆ ಒಂದಷ್ಟು ಕೆಲಸ ಮಾಡ್ತಾ ಇದ್ದೀನಿ ರೀ. ತುಮಕೂರು ಜನರ ದೊಡ್ಡತನವನ್ನು ವಿಶ್ವಕ್ಕೆ ಪರಿಚಯ ಮಾಡಿಸಿದ್ದೀನಿ ರೀ. ಬಂದ ಪುಟ್ಟ ಹೋದ ಪುಟ್ಟ ಆಗಿಲ್ರಿ ನಾನು, ಆಗಿದ್ದೆ ನಾವು ಹುಸೇನವ್ರೆ. ಒಂದು ಅಕ್ವಿಸೇಷನ್ ಮಾಡಿ ಅಲ್ಲೆಲ್ಲ ಒಂದು ಸಣ್ಣ ಪುಟ್ಟ ಇರ್ತದೆ, ಯಾರು ಓಡಾಡೋಕ್ಕೆ ತಯಾರಾಗಿಲ್ಲ, ನಾವೇ ಮಾಡಬೇಕು, ನಮ್ದಲ್ಲ ಇದು, ಅವ್ನು ಹೊಟ್ಟೋಗ್ಬಿಡ್ಲಿ ಆಮೇಲೆ ಮಾಡ್ಕೊಳ್ಳುವ. ಈ ರೀತಿಯಾದ ಭಾವನೆಗಳು ಚರ್ಚೆಗಳು ಇರುವಾಗ ಅಂತ ರಮೇಶ್ ಅವರೇ, ನಿಮ್ಮಂಥವರು ಸ್ವಲ್ಪ ಕಠಿಣವಾಗಿ ಮಾತಾಡೋದು ಕಲ್ತ್ಕೊಳ್ಳಿ, ದಯವಿಟ್ಟು ಕಲ್ತ್ಕೊಳ್ಳಿ. ನನ್ನ ಸಿನ್ಸಿಯರ್ ರಿಕ್ವೆಸ್ಟು ನಿಮಗೆ ಇಬ್ಬರಿಗೂ. ಯಾವುದೇ ವ್ಯಕ್ತಿ ಹೃದಯದಿಂದ ಮಾತಾಡಬೇಕಾಯ್ತದೆ. ರಮೇಶ್, ನಿಮ್ಮ ಕಾರ್ಯಕ್ರಮ ನಾನು 2 ಸಾರಿ ಮುಂದಕ್ಕೆ ಹಾಕ್ತೆ ಅಂದ್ಬಿಟ್ಟು ನಮ್ಮ ಮಹೇಶು 2-3 ಸಾರಿ ಹೇಳಿದ್ರು. ನಾನು ಇವತ್ತು ಬರೋಕ್ಕೆ ನನಗಿಲ್ಲ, ನನ್ನ ಮನೇಲಿ ಆ್ಯಕ್ಚುಲಿ ನಮ್ಮ ಶ್ರೀಮತಿಯವ್ರಿಗೆ ಆರೋಗ್ಯ ಇಲ್ಲ, ಅವ್ರು ಕರ್ಕೊಂಡು ಆಸ್ಪತ್ರೆಗೆ ಹೋಗ್ಬೇಕು, ಒಂದು 3 ಗಂಟೆಗೆ ಫಿಕ್ಸ್ ಮಾಡಿದ್ದೀನಿ. ಅದಕ್ಕೋಸ್ಕರವಾಗಿ ತುಮಕೂರು ಹಾಸನ ಮತ್ತು ಬೆಳಿಗ್ಗೆ ನಿಮ್ಮ ಟೈಮಿಂಗ್ಸ್ ಹೇಳಿದ್ದೀರಿ. ನಮ್ಮ ಏನಾಗಿದೆ ಟೈಮಿಂಗ್ಸು, ಯಶವಂತಪುರ ನಡೀತಾ ಇದೆ 400 ಕೋಟಿ ರೂಪಾಯಿ ಕೆಲಸ. ಇದು ನಮ್ಮ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ನಡೀತಾ ಇದೆ, ಮಧ್ಯದಲ್ಲಿ ಎಲ್ಲ ಸ್ಟೇಷನ್ಗಳು ಕೆಲಸ ನಡೀತಾವೆ. ನಮಗೆ ಆ ಟೈಮ್ನಲ್ಲಿ ನಮ್ಗೇನಾಗಿದೆ, ಟ್ರ್ಯಾಕ್ಗಳು ಸಿಗೋದು ಭಾರಿ ಕಷ್ಟ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ತೊಂದರೆ ಇದೆ. ಇವಾಗ ಸಂಗೊಳ್ಳಿ ರಾಯಣ್ಣ 1400 ಕೋಟಿ ರೂಪಾಯಿ ನಮ್ಮ ಬೆಂಗಳೂರಿನ ಏರ್ಪೋರ್ಟ್ ಏನಿದೆ ಅದಕ್ಕಿಂತ ವಿಭಿನ್ನವಾಗಿ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ಏರ್ಪೋರ್ಟು ಏನು ರೈಲ್ವೆ ಸ್ಟೇಷನ್ ಏರ್ಪೋರ್ಟ್ ಆಗ್ತಾ ಇದೆ. ಇದು ಯಾರು ಬಯಸಿದ್ರು? ಇದು ಯಾರಿಗಾರು ಜಾಸ್ತಿ ಅನುಕೂಲ ಅಂದರೆ ಅದು ಮೊದಲನೇದು ತುಮಕೂರು. ಅದಕ್ಕೆ ನೀವು ಹೇಳ್ದೆ ಇಲ್ಲಿ ಯಾವುದೋ ಇದೆ ಕೊಡ್ರಿ 1 ಕೋಟಿಗೆ, ನನಗೆ ಬಾಕಿದ್ದೆಲ್ಲ ಬಂಡವಾಳ ಹಾಕ್ತೀನಿ ಅಂದೆ. ಜಾಗ ಎಲ್ಲಿ ಹುಡ್ಕೋದಾಗಿದೆ ನಮಗೆ, ಇನ್ನೂ 4-5 ನಮ್ಮ ಇದು ಬೇಕು, ಪ್ಲಾಟ್ಫಾರಮ್ಗಳು ಬೇಕು ನಮಗೆ. ಎಲ್ಲಿ ಮಾಡ್ತೀರಿ ಪ್ಲಾಟ್ಫಾರಮ್ಮು? ಎಲ್ಲಿದೆ ಜಾಗ? ಇದು ಜಾಗ ಯಾರು ತಿನ್ಕೊಬಿಟ್ಟವ್ರೆ. ಇದನ್ನ ಹೇಳಿದ್ರೆ ಸಿಟ್ಟು ಬರ್ತದೆ, ನಾನೇನು ಮಾಡಲಿ? 1 ವರ್ಷ 2 ತಿಂಗಳಲ್ಲಿ ನಾನು ಒಂದಷ್ಟು ಎಲ್ಲ ಒಂದು ಕಡೆ ಡಾಕ್ಟ್ರೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಡಾಕ್ಟ್ರೇಟು ಆಯ್ತಾ ಇಲ್ಲ, ಏನೂ ಆಯ್ತಾ ಇಲ್ಲ, ಎಲ್ಲಿ ನಿಂತಿದ್ದೀನೋ ಅಲ್ಲೇ ನಿಂತಿದ್ದೀನಿ. ಅದಕ್ಕೋಸ್ಕರವಾಗಿ ಬೆಳಿಗ್ಗೆ 8 ಗಂಟೆಗೆ ನಿಜ ಬೇರೆ ಬೇರೆ ಟೈಮ್ಗಳಲ್ಲಿ ಇದಾಗ್ತದೆ. ನೀವು ಅದಕ್ಕೆ ಏನು ಮಾಡಬೇಕು ಅಂದರೆ ಅಧಿಕಾರಿಗಳು ನಾನು ಹೇಳ್ತೀನಿ ಇವತ್ತು ಅವ್ರ ಹತ್ರ ಕುಳಿತುಕೊಳ್ಳಿ, ನೀವು ಯಾರಾದರೂ ಒಂದು ಕೊಡ್ರಿ, ನಿಮ್ಮನ್ನೇ ಒಂದು ಮೆಂಬರ್ ಮಾಡ್ತೀನಿ.
ಅದಾಯಿತು, ಹಿಂದೆ ತೆಗೆದು ಬಿಸಾಕಿದ್ದೀವಿ. ಇವಾಗ ಯಾವುದೋ ಇಟ್ಕೊಂಡಿದ್ದೀನಿ, ಯಾವಾಗ ಆಗಬೇಡ. ಇವಾಗ ಆಗಬೇಕು, ವರ್ಷ 3 ವರ್ಷಕ್ಕೆ ಒಂದೊಂದು ಸಾರಿ ರಿವ್ಯೂ ಆಗಬೇಕು. ಹಾಂ, ಮತ್ತೆ ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಾನು ಸುಮ್ಮನೆ ಹ್ಞೂ ಅಂದರೆ ನೀವು ಯಾರು ಒಳಗಡೆಗೆ ಹೋಗೋಕ್ಕಾಗೋದು. ತೊಂದರೆ ಕೊಡ್ತಾರೆ ಜನಗಳ ಹತ್ರ ಅಂತ ಅಂದ್ಬಿಟ್ಟು 4 ಜನ ಹೇಳಿದ್ರೆ ನಾನು ಅಂಥವನಲ್ಲ. ಯಾವತ್ತೂ ಕೂಡ ಇಂಥ ಕೆಲಸಗಳು ನಿಂತ ನೀರಾಗಬಾರ್ದು, ಇದು ಹರಿಯೋ ನೀರಾಗಬೇಕು. ಬುದ್ಧಿವಂತರು ನೂರಾರು ಜನ ಇದ್ದಾರೆ, ಎಲ್ಲರಿಗೂ ಎಲ್ಲ ಸಿಗೋದಿಲ್ಲ. ಇದ್ದವನೇ ಇರಬೇಕು ಅಂತ ನನ್ನ ತಲೆಯಲ್ಲೂ ಇಲ್ಲ. ಬದಲಾವಣೆ ಆಗಬೇಕಾಗಿದೆ, ಜಗದ ನಿಯಮ ಅದು. ಇಲ್ಲೋರಿ ರಮೇಶ್ ಅವರೇ, ನೀವು ಇಲ್ಲೇ ಇರ್ತೀರಾ? ನೀವು ಒಂದಿನ ನಮ್ಮ ಜೊತೆಗೆ ಬರ್ತೀರಲ್ವ ಒಳಗಡೆಗೆ? ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗೇ ಹೋಗ್ತೀವಿ ನಾವೆಲ್ಲ. ಏನು ಮಾಡೋಗಿದ್ದೀವಿ ಅದು ನಮ್ಮ ಹೆಜ್ಜೆ ಗುರುತುಗಳು. ಪೂಜ್ಯ ಸ್ವಾಮೀಜಿಯವರ ಹೆಸರನ್ನ ರಾಜ್ಯ ಸರ್ಕಾರದಲ್ಲಿ ಕಿತ್ತಾಟ ಮಾಡಿ ಏನೋ ಮಾಡಿ ಇವಾಗ ಅಲ್ಲಿಂದ ಇಲ್ಲಿ ಬಂದಿದೆ. ಅಲ್ಲಿ ಎಷ್ಟು ಇಲಾಖೆಗಳಿಂದ NOC ತರಿಸ್ಬೇಕು ಅಂದ್ರೆ ಎಷ್ಟು ಕಷ್ಟ ನನಗೆ ಗೊತ್ತು. ನನಗೆ ಇಷ್ಟೊಂದು ಕಷ್ಟ ಅಂತ ನನಗೆ ಗೊತ್ತಿರೋ ದೇವರಾಣೆ, ಆ ಗುರುಗಳು ದಿನ ಪೂಜೆ ಮಾಡ್ತೀನಿ, ಹಂಗೆ ಸುಮ್ಮನೆ ಆಗ್ಬಿಡುವೆ. ಎಲ್ಲ ಒಂದು ಹಂತಕ್ಕೆ ಬಂದಿದೆ, ಇನ್ನೊಬ್ಬರದು ಎರಡೋ ಡಿಪಾರ್ಟ್ಮೆಂಟ್ ಬರಬೇಕು. ಅದಾದ ತಕ್ಷಣವೇ ಟೆಂಡ್ರಾಗಿ ವರ್ಕ್ ಆರ್ಡ್ರ್ ಕೂಡ ಇಶ್ಯೂ ಮಾಡಿದ್ದೀನಿ. ಅದನ್ನು ಮಾಡಿದ ತಕ್ಷಣ ಆ ಕೆಲಸನೂ ಕೂಡ ಪ್ರಾರಂಭ ಮಾಡ್ತೀವಿ. ಒಂದು ಎಷ್ಟು ಮಟ್ಟಿಗಿದೆ ದುರಂತ ಅಂದರೆ, ನಾನು ಮಲ್ಲಸಂದ್ರದಿಂದ ತುಮಕೂರು ಬಟ್ವಾಡಿನೋ ಯಾವುದದು ಅಲ್ಲಿವರೆಗೂ ಒಂದು 85-100 ಕೋಟಿ ಒಂದು ಸಾರಿ ಗಡ್ಕರಿ ಅವ್ರಿಗೆ ಹೇಳಿ ಒಟ್ಟು 120-130 ಕೋಟಿನೋ ಗುಬ್ಬಿಯಿಂದ 7 ಗಂಟೆ ಮಾಡಿದ್ವಿ. ಆ ಟೆಂಡ್ರಿಗೆ ಯಾವನೋ ಪುಣ್ಯಾತ್ಮ 34.72% ಬಿಲೋ ಹಾಕವನೆ, 35% ಬಿಲೋ ಹಾಕವನೆ. ಅದು ಸಿಮೆಂಟ್ ಕಾಂಕ್ರೀಟ್ ರೋಡು. ನೀನು ಎಷ್ಟು ಮಟ್ಟಿಗೆ ಕೆಲಸ ಆಗೋದು ನೀವು ಯೋಚನೆ ಮಾಡ್ರಿ. ಇದನ್ನು ಹೇಳಿದ ತಕ್ಷಣ ಸಿಟ್ಟು ಮಾಡಿಕೊಂಡ್ರೆ ನಾನೇನು ಮಾಡಲಿ? ಅಲ್ಲಲ್ಲ ಅಲ್ಲಲ್ಲ, ನೀವೆಲ್ಲ ಮಾತಾಡಬೇಕಾಯ್ತದೆ ಗೌಡ್ರೆ, ಇದ್ರ ಕಷ್ಟನೂ ಆಯ್ತದೆ. 34.72%. ಅದಕ್ಕೆ ನಾನು ನಿಮ್ಮ ಕೆಲವು ಅವಶ್ಯಕತೆಗಳೇನಿದೆ, ಬಾಣಸವಾಡಿ ಶಿವಮೊಗ್ಗ
ಅದು ಸಂಡೇನೂ ಓಡಂಗೆ ಮಾಡ್ಬೇಕು ಸರ್.
ಇಲ್ಲಪ್ಪ ಒಂದು ನಿಮಿಷ, ಹಾಂ ನೋಡಿ ಒಳ್ಳೆ ಕೆಲಸ ಮಾಡಿದ್ರಿ. ವಂದೇ ಭಾರತ್ ಟ್ರೈನು ಸಾಯಂಕಾಲ ಹೋದ್ಮೇಲೆ 8 ಗಂಟೆ 9 ಗಂಟೆ ಆಯ್ತದೆ ರಾತ್ರಿ ಒಂದು ಟ್ರೈನ್ನ ಪೂರ್ತಿ ಮುಗಿಸೋದಕ್ಕೆ. ಕ್ಲೀನಿಂಗಿಂದ ಹಿಡಿದು ಚೆಕ್ ಮಾಡಿ ಟೆಕ್ನಿಕಲ್ ಎಲ್ಲ ಇದು ಮಾಡಿ ತಾಂತ್ರಿಕವಾಗಿ ಆಗಿ ಮತ್ತೆ ಬೆಳಿಗ್ಗೆ ಹೋಗ್ಬೇಕಾದ್ರೆ ಸರ್ಟಿಫಿಕೇಟ್ ಆಗಬೇಕದು. ವಾರಕ್ಕೊಂದಿನ ಅದು ಕೂಡ ಕಬ್ಬಣ ಸ್ವಾಮಿ, ಎಲ್ಲ ಒಂದು ಕಡೆ ಓರಾಯಲ್ ಆಗಬೇಕಲ್ಲ. ನಾವು ಮನುಷ್ಯರೇ ಓರಾಯಲ್ ಆಯ್ತೀವಿ, ವಯಸ್ಸಾದಂಗೆಲ್ಲ ಏನೆಲ್ಲ ಕಾಯಿಲೆ ಬರ್ತೀವಿ, ಅದಕ್ಕೂ ಕೂಡ ಆಯ್ತದೆ. ವಾರದಲ್ಲಿ ಒಂದಿನ ಅವತ್ತು ಏನು ಮಾಡ್ಬೋದು, ಆಲ್ಟರ್ನೇಟಿವ್ ಏನಾದ್ರು ಒಂದು ಅರೇಂಜ್ ಮಾಡಿ ಅಂತ ಹೇಳ್ಬೋದು ಅಷ್ಟೇ. ನಾನು ತಿಳ್ಕೊಂಡಿದ್ದು ಮಾಡೋಕ್ಕಾಗೋದಿಲ್ಲ. ಮೊನ್ನೆ ನಾನು ಹೋಗಿದ್ದೆ, IRCTCಗೆ ಹೋಗಿದ್ದೆ, ಎಲ್ಲ ಕಡೆ ಇಡೀ ದೇಶ ಸುತ್ತಾಡ್ತಾ ಇದ್ದೀನಿ ನಿಜ.
ನಾನೆಲ್ಲ ಸುತ್ತಾಡ್ತಾ ಇರೋದು, ಸುತ್ತಾಡ್ಸೋದಕ್ಕೆ ದಾರಿ ತೋರಿಸ್ತಾರೆ ಪ್ರಧಾನಮಂತ್ರಿಗಳು. ಮೊನ್ನೆ ವಂದೇ ಭಾರತ್ ಟ್ರೈನ್ಗೆ ಬೆಂಗಳೂರು ಬಂದರು. ನಾನು ಅವರನ್ನು ನನ್ನದೇ ಆದಂಥ ಅನುಭವದ ಮಾತಿನಲ್ಲಿ ಯಾರಿಗೆ ಹೋಲಿಕೆ ಮಾಡಬೇಕೋ ಮಾಡಿದೆ. ಇಡೀ ವಿಶ್ವ ಒಪ್ಕೋತದೆ, ಇಡೀ ಕರ್ನಾಟಕ ಒಪ್ತದೆ. ಆದರೆ ನಮ್ಮ ಹತ್ರ ಏನೋ ಒಂದು 5-6% ಅವಶ್ಯಕತೆ ಐತಾ? ಮಲಗೋದು ನಿದ್ರೋದು ಮಾಡೋದು ಹಾಕ್ಬೇಕಾ? ಈ ವ್ಯವಸ್ಥೆಯಲ್ಲಿದ್ದರೆ ಸೋಮಣ್ಣ ಇನ್ನೇನನ್ನ ಆಯ್ತೀರಾ ನೀವೆಲ್ಲ? ಇದನ್ನು ಸ್ವಲ್ಪ ಬಿಡಬೇಕಾಯ್ತದೆ, ವಿಶಾಲವಾದ ಭಾವನೆಯಲ್ಲಿ ಸ್ವೀಕಾರ ಮಾಡಬೇಕಾಯ್ತದೆ. ರಾಜಕಾರಣ ಯಾರ್ದು ಯಾವುದೂ ಅಲ್ಲ, ಯಾವುದೋ ಜನ್ಮದ ಪುಣ್ಯ. ಎರಡು ಕಡೆ ಸೋತೋ ನಿಜ, ಆದರೆ ನನಗೆ ಇಲ್ಲಿ ಕಳಿಸಿದ್ದು ಭಾರತ ಸರ್ಕಾರದ ನಮ್ಮ ನಾಯಕರಾದ ಸನ್ಮಾನ್ಯ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು. ಇಲ್ವೇನ್ರಿ ಗೌಡ್ರೆ? ನೀವು ಯಾವ ಥರ ಬಂದು ನಿಮ್ಮ ಹತ್ರ ನಿಂತ್ಕೋತೀನಿ ಅಂದಿದ್ದೇನ್ರಿ? ಕೇಳಿದ್ದೇನಪ್ಪ ರಮೇಶ್, ನಿನಗೆ ಮಾತಾಡ್ಸಿದ್ದೇನಪ್ಪ? ಮಾತಾಡ್ಸಿದ್ವ ನಿಮ್ಗೆ ಯಾರಿಗಾದ್ರೂ? ಕಳಿಸಿದ್ರು ಬಂದೆ. ಎಲ್ಲರಿಗೂ ಕೊಟ್ಟಾಗ ನನಗೂ ಓಟ್ ಕೊಟ್ಟಿದ್ದಾರೆ. NDA ಅಭ್ಯರ್ಥಿ ಆದೆ. ಜನತಾದಳದವರು ಕೂಡ ನಮ್ಮಷ್ಟೇ ಕಾಯ ವಾಚ ಮಾನಸ ಪ್ರಯಾಸ 24 ಗಂಟೆ 24x7 ಕೈ ಜೋಡಿಸಿದ್ರು. ಜೋಡಿಸೋದ್ರ ಎಲ್ಲೂರಿಗೆ ಗೌಡ್ರೆ? 29,000 ನಿಮ್ಮೂರು ಲೀಡ್ ಬರೋದಾ? ಬರೋದಾ ಗೌಡ್ರೆ? ಹೇಳಿ ತಾವೇನೆ. ಇವೆಲ್ಲ ಇರ್ತವೆ. ಅದಕ್ಕೋಸ್ಕರವಾಗಿ ಇದನ್ನು ಏನಾದ್ರು ಮಾಡೋಣ. ನಾನು ನೆಕ್ಸ್ಟ್ ಮೀಟಿಂಗ್ ಕರಿತೀನಲ್ಲಿ ನಿಮ್ಮನ್ನು ಕರೆಸ್ತೀನಿ. ನನ್ನ ಇಲ್ಲಿಗೆ ಒಬ್ಬರನ್ನ ನಾನೇ ಒಬ್ಬರನ್ನ ಅಪಾಯಿಂಟ್ ಮಾಡೋದಕ್ಕಿದೆ. ನಮ್ಮ ಹಿರಿಯರಾದ ಬಸವರಾಜಣ್ಣವ್ರು ಅದು ಯಾರಿಗೋ ಹೇಳಿದ್ರು, ನಾನು ನೋಡಿದೆ. ಸುಮಾರು ವರ್ಷದಿಂದ ಅವನೇ ಅವನೇ. ಅದಕ್ಕೆ ಇನ್ನಾರು ಬದಲಾವಣೆ ಮಾಡೋಣ, ಅವ್ರ ಹತ್ರ ಮಾತಾಡ್ಬಿಟ್ಟು ಅಂತ ಸುಮ್ಮನೆ ಇದ್ದೀನಿ. ಯಾಕಂದರೆ ಎಲ್ಲವೂ ಕೂಡ ಕಾಲ ಎಲ್ಲ ಪಕ್ವಾಗ್ತಾ ಇದೆ. ಪಕ್ವಾಗುವ ಸಂದರ್ಭದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಬೇಕಾಗ್ತದೆ. ಇವತ್ತು ಇನ್ನೊಂದು 8 ಎಕರೆ ಜಾಗ ನಮ್ಗೆ ಏನಾದ್ರು ನಮ್ಮ ಜಾಗ ಪೂರ್ತಿ ನಮ್ಮದೇ ಇದ್ದಿದ್ರೆ 1,000 ಕೋಟಿ ರೂಪಾಯಿನ ಕೆಲಸ ಇಲ್ಲಿ ತರ್ತಾ ಇದ್ದೆ ನಾನು. ಏನಿವತ್ತು ನಮ್ಮಲ್ಲಿ ಬೆಂಗಳೂರಿನಲ್ಲಿ ಟ್ರೈನ್ಗಳು ನಿಲ್ಸ್ಕೊಳ್ಳೋದಕ್ಕೆ ರಾತ್ರಿ ಹೊತ್ತು ವಂದೇ ಭಾರತ್ ಟ್ರೈನ್ಗಳು ಇದಾಗ್ದಿರಾ ಅಲ್ಲಿಂದ ಇಲ್ಲಿ ಬರೋದು 40 ನಿಮಿಷ ಸರ್. ನಾನು ಏನೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ ಊರು ಕೇರಿ ಹತ್ರ, ಮತ್ತು ನಮ್ಮದಲ್ಲಿ ಸಿಮೆಂಟ್ ಗೋಡನ್ ಇವೆ, ಸುತ್ತಮುತ್ತ ಹಳ್ಳಿಗಳು ಇನ್ನೊಂದು 20 ವರ್ಷ ಆದರೆ ಬೆಳೆದೋಯ್ತವೆ, ಅಲ್ಲಿ ಯಾರು ಏನು ವಾಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ಯಾವ ಪುರ ಅದು ನಾವು ಊರು ಕೇರಿಯಿಂದ ಮುಂದಕ್ಕೆ ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡ್ತಾ ಇದ್ದೀವಲ್ಲ, ಈ ಥರದ್ದು ಹೊಸಂತ ನರಸಾಪುರದ ಅದೆಂಥ ಊರು ಅಂತೀವಿ ಅದಕ್ಕೆ, ತಿಮ್ಮರಾಜನಹಳ್ಳಿಯಲ್ಲಿ ಒಂದು ದೊಡ್ಡ ಮಟ್ಟದ ಗೋಡನನ್ನು, ಅದು ನಮ್ಮ ರಸಗೊಬ್ಬರದ ಬರ್ತಕ್ಕಂಥದ್ದು, ಬೇರೆ ಬೇರೆ ಬರ್ತಕ್ಕಂಥದ್ದು, ಸಿಮೆಂಟ್ ಗೋಡನ್ಗಳು ಬರ್ತವೆ, ಎಲ್ಲವನ್ನು ಕೂಡ ಅಲ್ಲಿ ಮಾಡೋದಕ್ಕೆ ಒಂದು 100, 150, 200 ಎಕರೆನ ನಾನು KIDBನವ್ರ ಹತ್ರ ಮಾತಾಡಿ ಒಂದೆರಡು ಸಭೆ ಮಾಡಿದ್ದೀನಿ. ಯಾಕೆ ಇವೆಲ್ಲ ಮಾಡಬೇಕು ಅಂದರೆ, ಇವತ್ತಿನ ಒಂದು ದಿನದಲ್ಲ, ಈ ರೈಲ್ವೆ ಸ್ಟೇಷನ್ನು ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತದೆ ಅಲ್ಲಿವರೆಗೂ ಇರಲೇಬೇಕಾಯ್ತದೆ. ಇರಬೇಕಾ ಬೇಡ? ಇರಬೇಕಾಯ್ತದೆ. ಆ ಕೆಲಸದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ತೊಡಗಿಸ್ಕೊಳ್ಳೋಣ ಅಂತ ಹೇಳಿ ಒಳ್ಳೆ ಕೆಲಸ ಮಾಡಿದ್ದೀರಿ ರಮೇಶ್ ಅವರೇ. ನಾನು ನಾಳೆ ಬೆಳಿಗ್ಗೆ ಬರ್ರಿ, ನಿಮ್ಗೊಂದು ಲೆಟ್ರ್ ಮಾಡಿ ಅಲ್ಲೇ ಮಾಡಿಸ್ಕೊಡ್ತೀರ. ಮಂಜುಗೆ ಹೇಳ್ಬಿಡಿ, ಅದು ನಿಮ್ಮ ಬಯೋಡೇಟ್ ಯಾರಿಗಾರು ಕೊಡಿ, ನೀವೇ ಆಗಬೇಕು ಅಂತ ನನಗಿಲ್ಲ. ಆಕ್ಟಿವ್ ಆಗಿರ್ಬೇಕು ಅವರು. ಒಂದು ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಬಂದು ಕೂತ್ಕೋಬೇಕು. ಇಲ್ಲಿ ಸ್ವಚ್ಛತೆ ನೋಡಬೇಕು, ಬಾತ್ರೂಮ್ಗಳು ನೋಡಬೇಕು. ಮೊದಲಿಗೆ 5 ಲಕ್ಷ ರೂಪಾಯಿ ಒಂದು ಜಿಲ್ಲಾ ರೈಲ್ವೆ ಸ್ಟೇಷನ್ಗೆ ಕೇಂದ್ರಕ್ಕೆ ಬರ್ತಾ ಇರಲ್ಲ. ಆದರೆ ಮೋದಿಯವ್ರು ಬಂದ ಮೇಲೆ ಎಲ್ಲವೂ ಕೂಡ ಏರ್ಪೋರ್ಟ್ಗೆ ನೀವು ಎಷ್ಟು ವಿಭಿನ್ನವಾಗಿ ಇವತ್ತು ಕೆಲಸಗಳು ನಡೀತಾ ಇದೆ. ದೇಶ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ದೇಶದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ತುಮಕೂರು ಕೂಡ ಒಂದು ಮಹತ್ತರವಾದ ಹೆಜ್ಜೆಯನ್ನು ಇಡಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ನನ್ನ ಕರ್ತವ್ಯ.
ನಮ್ಮ ಪುಣ್ಯ.
ಆದ್ದರಿಂದ ಆ ಕೆಲಸವನ್ನು ನಾನು ಮಾಡ್ತಕ್ಕಂಥದಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ಒಂದು ಏನಾದ್ರು ಇದ್ರೆ ನನ್ನ ಎದುರುಗಡೆ ಬಂದು ಹೇಳಿ. ನಮ್ಮಿಂದ ನಾವೇನು ದೇವರಲ್ಲ, ನಾನು ಕೂಡ ಮನುಷ್ಯ. ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋಣ, ತಿದ್ಕೊಳ್ಳೋಣ. ಹಾಗಾಗಿ ಇದು ತಾವು ಒಳ್ಳೆ ಕೆಲಸ ಮಾಡಿದ್ದೀರಿ ರಮೇಶ್, ಇದನ್ನು ಕಂಟಿನ್ಯೂ ಮಾಡಿ. ಸ್ವಲ್ಪ ನಿಷ್ಠುರವಾಗೂ ಇರಿ. ಯಾವ್ಯಾವ ಕಾಲದಲ್ಲಿ ಏನೇನಾಯಿತು ಅಂತಾನು ಮಾತಾಡಿ. ನನ್ನಿಂದ ತಪ್ಪಾಗಿದ್ರೆ ನನಗೆ ಹೇಳಿ, ತಿದ್ಕೊಳ್ಳೋಣ. ಆದರೆ ಒಂದು ನನ್ನ ಜೀವನದಲ್ಲಿ ನನಗೆ ಯಾವುದೇ ಒಂದು ಸಣ್ಣದು ಕೂಡ ಅಪಚಾರ ಇಲ್ಲ, ನನ್ನ ಸ್ವಾರ್ಥನೂ ಇಲ್ಲ, ಏನೂ ಇಲ್ಲ. ಒಂದು ಮನೆ ಬೇಡ ಅಂತ ಅದೇನೋ ಬಲವಂತ ಕಟ್ಟಿದ್ದೆ ಮಾಡಿದ್ದೆ, ಆದರೆ ತಿರ್ಗಾ ಅದನ್ನೇ ಓಡಿಸಿ ಇನ್ನೊಂದು 3 ತಿಂಗಳಲ್ಲಿ ಬರ್ತೀನಿ. ವಾರದಲ್ಲಿ ಒಂದಿನ 2 ದಿನ ಸಾಧ್ಯವಾದ ದಿನಗಳಲ್ಲಿ ನಾನು ತುಮಕೂರಿನಲ್ಲಿ ಇರಬೇಕಾಯ್ತದೆ, ಮಧುಗಿರಿಯಲ್ಲಿ ಇರಬೇಕಾಯ್ತದೆ, ಕೊರಟಗೆರೆಯಲ್ಲಿ ಇರಬೇಕಾಯ್ತದೆ, ತಿಪ್ಟೂರಲ್ಲಿ ಇರಬೇಕು, ಚಿಕ್ಕನಾಯಕನಹಳ್ಳಿಯಲ್ಲಿ ಇರಬೇಕು, ಗುಬ್ಬಿಲೂ ಇರಬೇಕಾಯ್ತದೆ, ತುಮಕೂರು ಗ್ರಾಮಾಂತರದಲ್ಲಿ ಇರಬೇಕಾಯ್ತದೆ, ಮತ್ತು ತುರುವೇಕೆರೆಯಲ್ಲಿ ಇರಬೇಕಾಯ್ತದೆ. ಆ ಕೆಲಸವನ್ನು ಒಟ್ಟಾಗಿ ಸೇರಿ ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ, ಇನ್ಮೇಲೆ ನೀವು ಈ ಕಾರ್ಯಕ್ರಮನ ಇಲ್ಲೇ ಮಾಡಿ, ನಾನಿರೋ ಗಂಟೆ ಇಲ್ಲೇ ಮಾಡಿ. ಸ್ವಲ್ಪ ಇದೆಲ್ಲ ಕಟ್ಟಿದ ಮೇಲೆ ಇದಕ್ಕೆಲ್ಲ ಒಂದು ಪ್ಲಾನ್ ಮಾಡೋಣ. ನಾನು ಬರ್ತೀನಿ, ಏನೆಲ್ಲ ಮಾಡಿಸಿದ್ದೀನಿ. ಒಂದು ಸತ್ಯ, ಯಾವುದೇ ವ್ಯವಸ್ಥೆ ವಿಶಾಲವಾದ ಮನೋಭಾವನೆಯಿಂದ ಯಾರು ಬರ್ತಾರೋ ಯಾರು ಹೋಯ್ತಾರೋ ಎಷ್ಟು ಜನ ಗೊತ್ತಿದೆ ನಮಗೆ, ಎಷ್ಟು ಜನ ನಮ್ಮ ನೆಂಟರು ಪಂಟ್ರು ಆತ್ಮರು ಇರ್ತೀರಿ. ಸಾರ್ವಜನಿಕರಲ್ಲಿ ಒಬ್ಬೊಬ್ರದ್ದು ಒಂದೊಂದು ರೀತಿಯ ಕನಸುಗಳಿರ್ತವೆ, ಒಬ್ಬೊಬ್ರದ್ದು ಒಂದೊಂದು.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.